ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಅಂತ ಹೇಳ್ತಾರೆ. ಈ ಮಾತು ಯಾರು ಹೇಳ್ತಾರೆ ಅಂತಂದರೆ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ. ಆದರ್ಶವಿಲ್ಲದ ಬದುಕು ಹೇಗೆ ಅಂತಂದರೆ, ಒಬ್ಬ ಮಹಾತ್ಮರು ಹೇಳ್ತಾರೆ, ಆದರ್ಶ ಅಂದರೆ ಏನು ಅಂತಂದರೆ, ಒಬ್ಬ ಆದರ್ಶ ಇರ್ತಕ್ಕಂತಹ ವ್ಯಕ್ತಿ 100 ತಪ್ಪುಗಳನ್ನು ಮಾಡ್ತಾನೆ. ಆದರ್ಶ ಇಟ್ಕೊಂಡಂತಹ ವ್ಯಕ್ತಿನೇ 100 ತಪ್ಪು ಮಾಡ್ತಾನಂದಮೇಲೆ ಆದರ್ಶ ಇಲ್ಲದಂತಹ ವ್ಯಕ್ತಿ ಎಷ್ಟು ತಪ್ಪು ಮಾಡಬಹುದು ಅನ್ನೋದು ಲೆಕ್ಕ ಹಾಕೋಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಬಸವಣ್ಣವರು ಒಂದು ಕಡೆ ಬಹಳ ಸುಂದರವಾದಂಥ ಮಾತನ್ನು ಹೇಳ್ತಾರೆ. ಮೃತ್ಯುಲೋಕ ಎಂಬುದು ಕರ್ತಾರಣ್ಣ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ ಅಂತ ಹೇಳ್ತಾರೆ. ಇವತ್ತು ಸ್ವಾಮಿ ವಿವೇಕಾನಂದ ಅವರನ್ನು ಕಳ್ಕೊಂಡು ಬಹಳ ವರ್ಷಗಳು ಕಳೆದು ಹೋಗಿಬಿಟ್ಟಿದ್ದಾವೆ. ಆದರೂ ಕೂಡ ಅವರು ನಮ್ಮ ಸ್ಮರಣೆಯಲ್ಲಿ ಇದ್ದಾರೆ. ಅವರು ಮಾಡಿದಂತಹ ಒಂದು ಸಾಧನೆ ಇವತ್ತು ನಾವೆಲ್ಲರೂ ಕೂಡ ಬಹಳಷ್ಟು ಹೆಮ್ಮೆ ಪಡಬೇಕು. ಯಾಕೆ ಹೆಮ್ಮೆ ಪಡಬೇಕು ಅಂತಂದರೆ, ಭಾರತೀಯರನ್ನು ಇವತ್ತು ಹೊರದೇಶಕ್ಕೆ ಹೋದರೆ ಬಹಳ ಗೌರವದಿಂದ ಕಾಣ್ತಾರೆ ಅಂತಂದರೆ ಅದಕ್ಕೆ ಮುಖ್ಯ ಕಾರಣ ಯಾರಾದರೂ ಇದ್ದರೆ ಅವರು ಸ್ವಾಮಿ ವಿವೇಕಾನಂದ ಅವರು ಅನ್ನುವಂತಹ ಮಾತನ್ನು ಭಾಳಷ್ಟು ಹೆಮ್ಮೆಯಿಂದ ನಾನು ಹೇಳಿಕೆ ಬಯಸ್ತೇನೆ. ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವಮಟ್ಟದಲ್ಲಿ ಭಾರತೀಯ ಸಂಸ್ಕೃತಿಯ ಪರಂಪರೆಯನ್ನು ಬೆಳೆಸಿದಂತಹ ಕೀರ್ತಿ ಸ್ವಾಮಿ ವಿವೇಕಾನಂದ ಅವರಿಗೆ ಸಲ್ಲುತ್ತೆ. ಅಂತಹ ಪುಣ್ಯಾತ್ಮರ ಒಂದು ಸ್ಮರಣೆಯನ್ನು ಪ್ರತಿದಿನ ಪ್ರತಿ ಕ್ಷಣವನ್ನು ಕೂಡ ನಾವು ಮಾಡಲೇಬೇಕು. ಅವರ ಬದುಕು ಬಹಳ ಸುಖದಿಂದೇನಾಗಿಲ್ಲ. ಅವರು ಈ ಭೂಮಿ ಮೇಲೆ ಇರುವವರೆಗೂ ಕೂಡ ಬಹಳ ಕಷ್ಟ ನೋವುಗಳನ್ನು ಅನುಭವಿಸಿದ್ದಾರೆ. ಹೇಗೆ ಒಂದು ಮೇಣದ ಬತ್ತಿ ತನ್ನನ್ನು ತಾನು ಸುಟ್ಕೊಂಡು ಬೆಳಕನ್ನು ಕೊಡುತ್ತೆ, ಅದರ ಜೊತೆಗೆ ಒಂದು ಗಂಧದ ಕಡ್ಡಿನೂ ಕೂಡ ತನ್ನನ್ನು ತಾನು ಸುಟ್ಟುಕೊಂಡು ಸುಗಂಧವನ್ನು ಕೊಡುತ್ತೆ. ಹಾಗೇನೇ ಮಹಾತ್ಮರ ಜೀವನವೂ ಕೂಡ ಹೌದು. ಮಹಾತ್ಮರ ಜೀವನವೂ ಕೂಡ ಬಹಳ ಕಷ್ಟಮಯವಾಗಿರುತ್ತೆ. ಆದರೂ ಕೂಡ ಜಗತ್ತಿಗೆ ಅವ್ರೇನು ಕೊಡ್ತಾರೆ? ಬೆಳಕನ್ನು ಕೊಡ್ತಾರೆ. ಏನೇ ಸಮಸ್ಯೆಗಳು ಬಂದರೂ, ಏನಾದರೂ ನೂರಾರು ತೊಂದರೆಗಳು ಬಂದರೂ ಕೂಡ ಯಾವುದನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳೋದಿಲ್ಲ. ಹೇಗೆ ಗಂಧದ ಕೊಡ್ಡ ತನ್ನನ್ನು ತೆಗೆದುಕೊಂಡು ಸುಗಂಧವನ್ನು ಹೆಂಗೆ ಕೊಡುತ್ತೋ ಹಂಗೆ ಮಹಾತ್ಮರು ಬದುಕು ಕೂಡ ಜೀವನದಲ್ಲಿ ಏನಾದರೂ ಬಂದಂಥ ಸಮಸ್ಯೆಗಳನ್ನು ಎದುರಿಸಿ ಸಮಾಜಕ್ಕೆ ಉತ್ತಮವಾದಂಥ ಸಂದೇಶವನ್ನು ನೀಡುತ್ತಾ ಬಂದಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆ ಹೇಗಿದೆ ಅಂತಂದರೆ, ಇವತ್ತು ಭಾರತದ ದೇಶದಲ್ಲಿ ಅನೇಕ ಮತಗಳು, ಧರ್ಮಗಳು, ಪಂಥಗಳದಾವೆ. ಅವರವರ ಧರ್ಮ ಅವರವರಿಗೆ ಶ್ರೇಷ್ಠನೇ. ನೀವು ಇಸ್ಲಾಂ ಧರ್ಮದವ್ರು ಕೇಳ್ರಿ, ಯಾವ ಧರ್ಮ ಶ್ರೇಷ್ಠ ಅಂತಂದ್ರೆ ನಮ್ಮ ಇಸ್ಲಾಂ ಧರ್ಮನೇ ಶ್ರೇಷ್ಠ ಅಂತಾರೆ ಅವರು. ಬೌದ್ಧ ಧರ್ಮದವ್ರು ಕೇಳ್ರಿ, ಯಾವುದು ಶ್ರೇಷ್ಠ ಅಂದ್ರೆ ನಮ್ಮ ಬೌದ್ಧ ಧರ್ಮನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಿಂದೂ ಧರ್ಮದವ್ರು ಕೇಳ್ರಿ, ನಮ್ಮ ಹಿಂದೂ ಧರ್ಮನೇ ಶ್ರೇಷ್ಠ ಅಂತ ಹೇಳ್ತಾರೆ. ಅಂದರೆ ಅವರವರ ಧರ್ಮ ಅವರಿಗೆ ಶ್ರೇಷ್ಠನೇ. ಅದಕ್ಕಾಗಿ ಹೇಳ್ತಾರೆ, ಸ್ವಧರ್ಮ ನಿಷ್ಠೆ ಪರಧರ್ಮ ಸಹಿಷ್ಣುತೆ ಅಂತ ಹೇಳ್ತಾರೆ. ಮನುಷ್ಯನು ಜೀವನದಲ್ಲಿ ಹೇಗೆ ಬದುಕಬೇಕು ಅಂತಂದರೆ, ನಮ್ಮ ಧರ್ಮದ ಮೇಲೆ ನಮಗೆ ನಿಷ್ಠೆ ಇರಬೇಕು, ಬೇರೆ ಧರ್ಮವನ್ನು ಗೌರವಿಸಬೇಕು. ಇದನ್ನು ಯಾವ ಮನುಷ್ಯ ಜೀವನದ ಅಳವಡಿಸ್ಕೊಡ್ತಾನೋ ಅವನು ಬಹಳ ಉತ್ತುಂಗಕ್ಕೆ ಹೋಗ್ತಾನೆ. ಸ್ವಾಮಿ ವಿವೇಕಾನಂದ ಅವರು ಕೂಡ ಅವರ ಧರ್ಮದ ಬಗ್ಗೆ ಅವ್ರ ಮೇಲೆ ಭಾಳಷ್ಟು ಅಭಿಮಾನ, ಪ್ರೀತಿ, ಗೌರವವನ್ನು ಕೂಡ ಇತ್ತು. ಅದಕ್ಕಾಗಿಯೇ ಇವತ್ತು ಅವರು ವಿಶ್ವಮಟ್ಟದಲ್ಲಿ ಬೆಳೆದರು. ಯಾರೋ ಒಬ್ಬರು ಅವನು ತಮ್ಮ ಮನೆಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಹೇಳಿದ್ರಂತ ಅವ್ರಿಗೆ, ಅವರು ಎಲ್ಲ ಗ್ರಂಥಗಳನ್ನು ಇಟ್ಟಿದ್ರು. ಲಾಸ್ಟ್ ಕೊನೆಯಲ್ಲಿ ನಮ್ಮ ಗೀತೆಯನ್ನು ಇಟ್ಟಿದ್ರು, ಭಗವದ್ಗೀತೆಯನ್ನು ಇಟ್ಟಿದ್ರು. ಇಟ್ಟಂಥ ಸಂದರ್ಭದಲ್ಲಿ ನೋಡ್ರಿ, ಅವು ಸ್ವಾಮಿ ವಿವೇಕಾನಂದವ್ರು ಹೇಳಿದ್ರು, ನೋಡ್ರಿ ನಿಮ್ಮ ಧರ್ಮದ ಗ್ರಂಥ ಎಲ್ಲೈತಿ ಅಂತ ಕೇಳಿದ್ರಂತ.
ಎಲ್ಲೈತಿ ಅಂತಂದಾಗ ಸ್ವಾಮಿ ವಿವೇಕಾನಂದರು ಎಷ್ಟು ಖುಷಿಯಿಂದ ಹೇಳ್ತಾರೆ ಅಂತಂದರೆ, ನಮ್ಮ ಧರ್ಮದ ಗ್ರಂಥ ಬಹಳ ತಳ ಇರ್ಬೋದು ಕರೆ, ಆದರೆ ಎಲ್ಲ ಧರ್ಮದ ಗ್ರಂಥಗಳು ಎದರ ಮೇಲೆ ನಿಂತುಕೊಂಡ ಅಂತಂದರೆ ಅದು ಹಿಂದೂ ಧರ್ಮದ ಭಗವದ್ಗೀತೆ ಮೇಲೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದೆಲ್ಲಾದರೂ ತೆಗೆದುಬಿಟ್ಟಿವಿ, ಅದನ್ನು ತೆಗೆದುಬಿಟ್ಟಿವಿ ಸರ್ಸಿದೀವಿ ಅಂತಂದರೆ ಎಲ್ಲ ಧರ್ಮದ ಗ್ರಂಥಗಳು ಬಿದ್ದು ಬಿಡ್ತಾವಂತ. ಇಷ್ಟು ಅವರು ತಮ್ಮ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಅಭಿಮಾನ, ಪ್ರೀತಿ, ಗೌರವವನ್ನು ಇಟ್ಟುಕೊಂಡಿದ್ದರು. ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ಕೂಡ ನಿಲ್ಲದಿರಿ ಅಂತ ಹೇಳಿದರು. ಇದೊಂದು ಮಾತು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ಬಿಟ್ಟಿವಿ ಅಂದರೆ ನಾವು ಯಾವಾಗಲೂ ಕೂಡ ಎಚ್ಚರಾಗಿ ಇರ್ತೀವಿ. ಆದರೆ ಏನು ಮಾಡೋದು, ಇವತ್ತು ದುರ್ದೈವ, ನಾವೆಲ್ಲರೂ ಕೂಡ ಇದ್ದೂ ಸತ್ತಂಗಾಗೈತಿ. ಸಮಾಜದಲ್ಲಿ ಸಂಘಟನೆಗಿಂತಲೂ ಕೂಡ ಸಂಘರ್ಷಗಳು ಬಹಳ ಆಗ್ತಾ ಇದ್ದಾವೆ. ಹಾಗಾಗಿ ನಮ್ಮ ಧರ್ಮ ಬಹಳಷ್ಟು ಹಿಂದುಳಿತಾ ಇದೆ. ನಮ್ಮ ನಮ್ಮ ವೈಯಕ್ತಿಕ ಸಂಘರ್ಷಗಳನ್ನು ನಾವೆಲ್ಲ ಬಿಟ್ಟು ಒಟ್ಟುಕಟ್ಟಾಗಿ ನಾವೇನಾದರೂ ಬದುಕಿದರೆ ಮುಂದೊಂದು ದಿವಸ ಭಾರತ ದೇಶ ಉಳಿಯುತ್ತೆ. ಇಲ್ಲದೆ ಹೋಯಿತು ಅಂತಂದರೆ ಕೆಲವೊಂದಿಷ್ಟು ದೇಶಗಳು ಹಾಳಾಗ್ಯಾವಲ್ಲ, ನಾಳೆ ಅದು ಪರಿಸ್ಥಿತಿನೂ ಕೂಡ ನಮ್ಮ ದೇಶಕ್ಕೆ ಬರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಸಂಘಟಿತರಾಗಿ ಧರ್ಮ, ದೇಶ ಅಭಿಮಾನವನ್ನಿಟ್ಟುಕೊಂಡು ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂಥ ವ್ಯವಸ್ಥೆ ಸಮಾಜದಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಅದಕ್ಕಾಗಿ ಭಾರತೀಯ ಸಂಸ್ಕೃತಿಯೊಳಗೆ ಮೂರು ವಿಧಗಳನ್ನಾಗಿ ಮಾಡ್ತಾರೆ. ಒಂದು ಪ್ರಕೃತಿ, ಒಂದು ವಿಕೃತಿ, ಒಂದು ಸಂಸ್ಕೃತಿ ಅಂಥೇಳಿ. ಈ ಸಂಸ್ಕೃತಿ ಮಾರ್ಗವನ್ನು ಯಾರು ಕಲಿಸ್ತಾರೆ ನಮಗೆ? ನನಗೆ ಬಹಳ ಖುಷಿಯಾದಂಥ ಸಂದರ್ಭ, ಈಗ ಬರುವಾಗ ಒಬ್ಬ ಅಜ್ಜಿ, ಭಾಳ ವಯಸ್ಸಾದಂಥ ಅಜ್ಜಿ ಪ್ರವಚನಕ್ಕೆ ಬರಾಕತ್ತಿದ್ಲಿಕ್ಕೆ. ಬರುವಂಥ ಸಂದರ್ಭದಲ್ಲಿ ನಾನು ನೋಡಿದೆ, ಅಲ್ಲಿ ಹಾದಿ ಮೇಲೆ ಒಂದು ಕಬ್ಬು ಬಿದ್ದಿತ್ತು. ಹಾದಿ ಮೇಲೆ ಒಂದು ಕಬ್ಬು ಬಿದ್ದಿತ್ತು. ಆ ಅಜ್ಜಿ ಆ ಕಬ್ಬನ್ನು ತಗೊಂಡು, ರೋಡಿನಲ್ಲಿ ಬಿದ್ದಂಥ ಕಬ್ಬನ್ನು ತಗೊಂಡು ಸೈಡ್ ಹೋಗದ್ಲು. ಅದನ್ನು ಆ ರೋಡಿನಲ್ಲಿರ್ತಕ್ಕಂಥ ಕಬ್ಬನ್ನು ನೋಡಿ ಹಾಗೆ ಹೋಗಲಿಲ್ಲ ಆಕಿ, ಅದನ್ನು ತೊಗೊಂಡು ಬರಲಿಲ್ಲ. ಅಂದರೆ ಯಾಕೆ ಅದನ್ನು ತೆಗೆದ್ಲು ಅಂತಂದರೆ, ಅದೇ ಒಂದು ಕಬ್ಬಿಗೆ ಯಾವುದಾದ್ರೂ ಒಂದು ಸೈಕಲ್ ಆಗಲಿ ಒಂದು ಬೈಕ್ ಆಗಲಿ ಟಚ್ ಆಯಿತು ಅಂತಂದ್ರೆ ಅದು ಬೀಳುತ್ತದೆ. ಅದಕ್ಕೆ ಇವತ್ತು ಬ್ರಹ್ಮಾನಂದ ಆಶ್ರಮ ಈ ಒಂದು ಮಠ ಏನು ಮಾಡಾಕತೈತಿ ಅಂತಂದ್ರೆ ನಿಮಗೆಲ್ಲ ಸಂಸ್ಕೃತಿ ಮಾರ್ಗವನ್ನು ತೋರಿಸ್ತಾ ಇದೆ. ಆ ಒಂದು ಭಾವನೆ ಬರಬೇಕಾದ್ರೆ ಅದು ಸುಮ್ಮನೆ ಬರೋದಿಲ್ಲ. ಅದು ರೋಡಿನಲ್ಲಿ ಬಿದ್ದಿರ್ತಕ್ಕಂಥ ಮುಳ್ಳಾಗಲಿ ಕಲ್ಲಾಗಲಿ ಅದನ್ನು ನಾವು ನೋಡ್ತಾ ಹಾಗೆ ಹೋಗುವುದಲ್ಲ, ಅದನ್ನು ಸರಿಸಿ ಹೋಗಬೇಕು ಅಂತಕ್ಕ ಮನೋಭಾವನೆ ಬರಬೇಕಾದ್ರೆ ಅದು ಸುಮ್ಮನೆ ಬರೋದಿಲ್ಲ. ಅದು ಅದಕ್ಕೆ ಗುರುವಿನ ಉಪದೇಶ ಬೇಕದು. ನಮ್ಮ ಭಾಗದಲ್ಲಿ ಒಳ್ಳೆಯ ಸಾಹಿತಿಗಳಿದ್ದಾರೆ, ಒಳ್ಳೆಯ ಪ್ರವಚನಕಾರರಿದ್ದಾರೆ. ಅಂತಹ ಪ್ರವಚನಕಾರರಲ್ಲಿ ಒಂದು 10 ಮಂದಿನ ಹೆಸರು ತಗೊಂಡ್ರೆ ಅದ್ರ ಇನ್ನೊಬ್ಬರ ಹೆಸರು ಯಾರಾದರೂ ಬರ್ತೈತೆ ಅಂದ್ರೆ ನಮ್ಮ ಸಿದ್ದರಾಮ ಸ್ವಾಮಿಗಳು. ನಿಮಗೆಲ್ಲ 15 ದಿವಸದವರೆಗೆ ಬಹಳ ಉತ್ತಮವಾದಂತಹ ಒಂದು ಸಂದೇಶವನ್ನು, ಯಾಕಂದರೆ ಪ್ರತಿನಿತ್ಯ ನೋಡ್ತಾ ಇದ್ದೀವಿ ನಾವು, ಲೈವ್ ಒಳಗೊಳಗೆ ಅವ್ರ ವಿಡಿಯೋಗಳನ್ನು ನೋಡ್ತಾ ಇರ್ತೀವಿ. ಬಹಳ ಒಳ್ಳೆಯ ಪ್ರವಚನಕಾರರು. ಇವತ್ತು ನಮ್ಮ ಗುರುಸಿದ್ಧ ಮಹಾಸ್ವಾಮಿಗಳು ಬಹಳ ಜಾಣರು ಅವರು. ಈ ಕಾರ್ಯಕ್ರಮ ಪತ್ರಿಕೆ ನೋಡಿದ್ರೆ ನಮಗೆ ಗೊತ್ತಾಗತ್ತಾ, ಒಂದೇ ಕಾರ್ಯಕ್ರಮದಾಗ ಎಷ್ಟು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಅವರು ಎಷ್ಟು ಸಿಸ್ಟಮೆಟಿಕ್ ಆಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ವಿಶೇಷ ಅವರಲ್ಲಿ ಅಂತಂದರೆ, ನಾವೆಲ್ಲ ಹಾಗೆ ಸುಮ್ಮ ಜಾತಿ ಧರ್ಮ ಅಂತ ಅನ್ಕೋತಿರ್ತೀವಿ. ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತ ಹೇಳ್ತಾರೆ. ಎಲ್ಲ ಸಂಪ್ರದಾಯದ ಪೂಜ್ಯರ ಜೊತೆಗೆ ಬಹಳಷ್ಟು ಅವಿನಾಭಾವ ಸಂಬಂಧಗಳು ಇಟ್ಟುಕೊಂಡಿರ್ತಕ್ಕಂಥ ಪೂಜ್ಯರು ಯಾರಾದರೂ ಇದ್ದರೆ ನಮ್ಮ ಗುರುಸಿದ್ಧ ಮಹಾಸ್ವಾಮಿಗಳು. ಎಲ್ಲರ ಜೊತೆಗೆ ಅವ್ರು ಇವ್ರು ಅನ್ನೋದಿಲ್ಲ, ಯಾವುದೋ ಭೇದ ಭಾವ ಕೀಳ ಅರಿಮೆ ಯಾವುದೂ ಇಲ್ಲ, ಎಲ್ಲರನ್ನೂ ಕೂಡ ಅಪ್ಕೊಳ್ಳುವಂತಹ ಒಂದು ಪೂಜ್ಯರ ಒಂದು ಸ್ವಭಾವ. ಹಾಗಾಗಿ ಇವತ್ತು ಮಠವನ್ನು ಬಹಳ ಸುಂದರವಾಗಿ ಕಟ್ಟಿದ್ದಾರೆ. ಬಹುಶಃ ನನಗೆ ತಮ್ಮ ಎಲ್ಲ ಭಕ್ತರನ್ನು ಕರ್ಕೊಂಡು ಮಠಕ್ಕೆ ಬಂದಿದ್ರು ಅವರು. ಯಾಕೆ ಬಂದಿದ್ರು ಅಂತಂದ್ರೆ ಅಲ್ಲಿ ಒಂದು ಸಣ್ಣ ಮಠ ಕಟ್ಟಾಕತ್ತೀವಿ, ಅದನ್ನು ನೋಡಕ್ಕೆ ಕರ್ಕೊಂಡು ಬಂದಿದ್ರು, ಹೆಂಗೆ ಮಾಡಬೇಕು ಹೆಂಗೆ ಕಟ್ಟಬೇಕು ಅಂತೇಳಿ. ಬಹಳ ಸುಂದರವಾಗಿ ಮಠವನ್ನು ಕಟ್ಟಿದ್ದಾರೆ. ಅದಕ್ಕಾಗಿ ಕವಿ ಹೇಳ್ತಾರೆ, ಮಠಗಳೆಂದರೆ ಮಂದಿರಗಳೆಂದರೆ ಸುಟ್ಟು ಇಟ್ಟಿಗೆಗಳಿಂದ ಕಟ್ಟಿದ ಕಟ್ಟಡಗಳಲ್ಲ, ಗೊಡ್ಡ ಸಂಪ್ರದಾಯ ಗೂಡೂ ಅಲ್ಲ, ಅಡ್ಡ ಆಚರಣೆಗಳ ಮೌಢ್ಯವೂ ಅಲ್ಲ, ವ್ಯಕ್ತಿಯ ವ್ಯಕ್ತಿತ್ವವನ್ನು ಕಟ್ಟುವಂತಹ ಕರ್ತಾರನ ಕಮ್ಮಟಗಳು ಅಂತ ಹೇಳ್ತಾನೆ. ಅಂತಹ ಕರ್ತಾರನ ಕಮ್ಮಟ ಎಲ್ಲಿದೆ ಅಂತಂದರೆ ಬ್ರಹ್ಮಾನಂದ ಆಶ್ರಮದಲ್ಲಿ ಇವತ್ತು ಮಠ ನಿರ್ಮಾಣವಾಗ್ತಾ ಇದೆ.
ಅವ್ರು ಯಾವತ್ತಿಗೂ 24 ತಾಸು 12 ತಿಂಗಳ ಪ್ರವಾಸದಾಗ ಇರ್ತಾರೆ. ಪ್ರವಚನ, ಪುರಾಣ, ಸತ್ಸಂಗ, ಶಿವಾನುಭವ, ನಿಮಗೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಪೂಜ್ಯರು ನೀಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇವತ್ತು ಸ್ವಾಮಿ ವಿವೇಕಾನಂದ ಅವರ ಸ್ಮರಣೆಯನ್ನು ಕೂಡ ತಮ್ಮೊಂದು ಕಾರ್ಯಕ್ರಮದಲ್ಲಿ ಇಟ್ಟುಕೊಂಡು, ಈಗಾಗಲೇ ವಿವೇಕಾನಂದ ಅವರ ಬಗ್ಗೆ ನಮ್ಮ ಗುರುಸಿದ್ಧ ಮಹಾಸ್ವಾಮಿಗಳು ಎಲ್ಲ ಹೇಳಿದ್ದಾರೆ ತಮಗೆಲ್ಲ ಪ್ರವಚನದಲ್ಲಿ. ಹಾಗಾಗಿ ಕೇವಲ ನಾವು ಮಹಾತ್ಮರನ್ನು ನೆನೆಯುವುದಷ್ಟೇ ಅಲ್ಲ, ಇವತ್ತು ಅವರು ನಾವೆಲ್ಲ ಏನು ಮಾಡ್ತಾ ಇದೀವಿ ಅಂತಂದ್ರೆ, ಅವರು ಡ್ರೆಸ್ ಹಾಕ್ಕೊಂಡು ಬಂದು ಇಲ್ಲಿ ನಿಲ್ಲಿಸಿ ಫೋಟೋ ತಕ್ಕೊಂಡು ಹೋಗೋದು ಎಷ್ಟು ಮಹತ್ವ ಇದೆಯೋ, ಅದರ ಜೊತೆಗೆ ಅವರು ನೀಡಿದಂಥ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು, ಯಾಕಂದರೆ ಸ್ವಾಮಿ ವಿವೇಕಾನಂದರು ಆವಾಗಿನ ಸಮಯ ಕೇಳಿದ್ರಂದರೆ, ನಮಗೊಂದು 50 ಹುಡುಗರನ್ನ, ಯುವಕರನ್ನ ಕೊಡ್ರಿ, ನಾ ಇಡೀ ಭಾರತ ದೇಶವನ್ನು ವಿಶ್ವಗುರು ಮಾಡ್ತೀನಿ ಅಂತೇಳಿ ಹೇಳಿದ್ರಂತೆ. ಇವತ್ತು ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಎಷ್ಟು ಯುವಕರಿಲ್ಲ. ನಾನು ಬಹಳ ನೋವಿನಿಂದ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಮ್ಮ ಎಲ್ಲ ಯುವಕರು ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ. ಇಟೀಟು ಮಕ್ಕಳದಾವೆ, ಕಾಲೇಜ್ ಹೈಸ್ಕೂಲ್ಗೆ ಹೋಗ್ತಿರ್ತಾರೆ, ಸಿಗರೇಟ್ ಸೇರೋದು, ಗುಟ್ಕಾ ತಿನ್ನೋದು, ಕುಡಿಯೋದು. ಹಿಂಗೆ ನೀವು ಹೊರಟ್ರಿ ಅಂತಂದರೆ ಇವತ್ತು ಎಷ್ಟೋ ಮಕ್ಕಳು, ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಮಣ್ಣು ಕೊಡುವಂಥ ಪರಿಸ್ಥಿತಿ ಬಂದವು. ಅವರ ತ್ರಾಸು ನೋಡೋಕ್ಕಾಗೋದಿಲ್ಲ. ಇಂತಹ ಒಂದು ವಾತಾವರಣ ಇವತ್ತು ಸಮಾಜದಲ್ಲಿ ನಿರ್ಮಾಣವಾಗ್ತಾ ಇದೆ. ಇದಕ್ಕೆಲ್ಲ ಒಂದು ಕೊನೆ ಅನ್ನೋದು ಬರಬೇಕು. ಸಮಾಜ ಸಂಘಟಿತರಾಗಬೇಕು, ಧರ್ಮ, ನಮ್ಮ ದೇಶ ಉಳಿಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ತಾವೆಲ್ಲರೂ ಇಟ್ಟುಕೊಂಡು ಪೂಜ್ಯರ ಮಾರ್ಗದರ್ಶನದಲ್ಲಿ ತಾವೆಲ್ಲರೂ ಕೂಡ ನಡಿಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ.